Karnataka ದ ಪವರ್ ಮಿನಿಸ್ಟರ್ ಸಖತ್ ಪವರ್ಫುಲ್ ಅಂತ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಗುಜರಾತ್ನ ಶಾಸಕರ ಮೇಲುಸ್ತುವಾರಿ ವಹಿಸಿತ್ತು. ಸಚಿವ DKShivakumar ಕೂಡ ಹೈಕಮಾಂಡ್ ಆದೇಶವನ್ನ ಪಾಲಿಸ್ತಾ ಇದ್ರು. ಆದರೆ ನಿನ್ನೆ ಬೆಳಗ್ಗೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೊಟ್ಟ ಶಾಕ್ಗೆ ಡಿಕೆಶಿ ಫುಲ್ ಸೈಲೆಂಟ್ ಆಗಿ ಹೋಗಿದ್ದಾರೆ.
IT ಕೊಟ್ಟ ಶಾಕ್ಗೆ ಪತರಗುಟ್ಟಿ ಹೋದ ಪವರ್ ಮಿನಿಸ್ಟರ್. 4 ಬಾರಿ ಹೊರಬಂದ್ರು ಡಿಕೆಶಿ ನೋ ರಿಯಾಕ್ಷನ್. ಎಸ್, ನಿನ್ನೆಯಿಂದ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಇಂಧನ ಸಚಿವ ಡಿಕೆ ಶಿವಕುಮಾರ್ಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ನಿನ್ನೆ ಬೆಳಗ್ಗೆ 7:30ಕ್ಕೆ ಮೊದಲ ಶಾಕ್ ಕೊಟ್ಟ ಅಧಿಕಾರಿಗಳು ಆಮೇಲೆ ನಾನ್ ಸ್ಟಾಪ್ ಶಾಕ್ಗಳನ್ನ ಕೊಡ್ತಿದ್ದಾರೆ. IT ಅಧಿಕಾರಿಗಳ ಶಾಕ್ ಟ್ರೀಟ್ಮೆಂಟ್ನಿಂದ DKShivakumar ಇನ್ನೂ ಹೊರಬಂದಿಲ್ಲ. ಅದ್ಯಾವ ಮಟ್ಟಿಗೆ ಡಿಕೆಶಿ ಈ ಶಾಕ್ಗೆ ಒಳಗಾಗಿದ್ದಾರೆ ಅಂದ್ರೆ, ನಿನ್ನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ತಮ್ಮ ಮನೆಯಿಂದ 4 ಬಾರಿ ಮಾತ್ರ ಹೊರಬಂದಿದ್ರು. ಆದ್ರೆ ಒಮ್ಮೆಯೂ ಏನನ್ನೂ ಮಾತಾಡಿಲ್ಲ. ಗೇಟ್ವರೆಗೂ ಬಂದ್ರು, ಕೈ ಮುಗಿದು ಹೋದ್ರು. ಹೌದು, ಒಟ್ಟು 4 ಬಾರಿ ಮನೆಯಿಂದ ಹೊರಬಂದಿದ್ದ ಡಿಕೆ ಶಿವಕುಮಾರ್ಗೆ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅನ್ನೋ ಕನ್ಫ್ಯೂಷನ್ ಶುರುವಾಗಿದೆ. ಹೀಗಾಗಿ ಮನೆಯ ಗೇಟ್ವರೆಗೂ ಬಂದ ಡಿಕೆಶಿ ಕೇವಲ ಕೈ ಮುಗಿದು ಮತ್ತೆ ವಾಪಸ್ ಒಳಗೆ ಹೊರಟು ಹೋದ್ರು. ಯಾವುದೇ ಪ್ರತಿಕ್ರಿಯೆಯನ್ನೂ ನೀಡಿಲ್ಲ. ರಾತ್ರಿಯೂ IT ಅಧಿಕಾರಿಗಳಿಂದ ಪರಿಶೀಲನೆ. ನಿನ್ನೆ ಬೆಳಗ್ಗೆಯಿಂದಲೇ ರೇಡ್ ಆರಂಭಿಸಿದ್ದ IT ಅಧಿಕಾರಿಗಳು ನಾನ್ ಸ್ಟಾಪ್ ವಿಚಾರಣೆ, ಪರಿಶೀಲನೆ ನಡೆಸಿದ್ರು. ರಾತ್ರಿಯೂ ಡಿಕೆಶಿ ನಿವಾಸದಲ್ಲೇ ಕೆಲವು ಅಧಿಕಾರಿಗಳು ಉಳಿದುಕೊಂಡು ಪರಿಶೀಲನೆ ಮುಂದುವರಿಸಿದ್ರು. ನಿನ್ನೆ ದಾಳಿ ನಡೆಸಿದ್ದ ಅಧಿಕಾರಿಗಳ ಪೈಕಿ 4 ಅಧಿಕಾರಿಗಳು ರಾತ್ರಿ ವಾಪಸ್ ಹೊರಟು ಹೋದ್ರು. ಆದರೆ ಕೆಲವು ಅಧಿಕಾರಿಗಳು ಮಾತ್ರ ಸದಾಶಿವನಗರದ DKShivakumar ಮನೆಯಲ್ಲೇ ಉಳಿದುಕೊಂಡು ಪರಿಶೀಲನೆ ಮುಂದುವರಿಸಿದ್ರು. ಡಿಕೆಶಿ ಮನೆಯ ಗೋಡೆಯಲ್ಲಿ ಸೀಕ್ರೆಟ್ ಲಾಕರ್ಸ್ 2 ಓಪನ್ ಮಾಡಿದ್ರು, ಮಿಕ್ಕಿದ್ದರ ಕೋಡ್ ಹೇಳಲ್ಲ ಅಂದ್ರು.
ಇನ್ನು IT ಅಧಿಕಾರಿಗಳಿಗೆ ಡಿಕೆಶಿ ಮನೆಯ ಪರಿಶೀಲನೆ ವೇಳೆ ಗೋಡೆಯಲ್ಲಿ 5 ಸೀಕ್ರೆಟ್ ಲಾಕರ್ಗಳಿದ್ದಿದ್ದು ಪತ್ತೆಯಾಗಿದೆ. ಈ ಪೈಕಿ 2 ಲಾಕರ್ಗಳನ್ನ ಅಧಿಕಾರಿಗಳು ಓಪನ್ ಮಾಡಿದ್ದಾರೆ. ಆದರೆ ಮಿಕ್ಕ 3 ಲಾಕರ್ಗಳ ಕೋಡ್ ವರ್ಡ್ ಹೇಳಲು ಸಚಿವರು ಸತಾಯಿಸ್ತಿದ್ರಂತೆ. ಸೀಕ್ರೆಟ್ ಲಾಕರ್ನಲ್ಲಿ ಡಿಕೆಶಿಗೆ ಸೇರಿದ ಆಸ್ತಿಯ ದಾಖಲೆಗಳು ಪತ್ತೆಯಾಗಿವೆ. ಸುಮಾರು 5 ಸೂಟ್ಕೇಸ್ನಷ್ಟು ಬೇನಾಮಿ ಆಸ್ತಿಪಾಸ್ತಿ ದಾಖಲೆಗಳು ಪತ್ತೆಯಾಗಿದ್ದು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ DKShivakumar ಮನೆಯಲ್ಲಿ ಹಣ ಎಣಿಸುವ ಯಂತ್ರವೂ ಪತ್ತೆಯಾಗಿದ್ದು ಅದನ್ನು ವಶಕ್ಕೆ ಪಡೆಯಲಾಗಿದೆ. ಸಚಿವರ ವಿಚಾರಣೆಯ ವಿಡಿಯೋ ರೆಕಾರ್ಡಿಂಗ್. ಇನ್ನು IT ಅಧಿಕಾರಿಗಳು ಡಿಕೆ ಶಿವಕುಮಾರ್ರನ್ನ ಸತತವಾಗಿ ವಿಚಾರಣೆಗೊಳಪಡಿಸಿದ್ರು. ಇದರ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿದ್ದಾರೆ ಅಂತ TV9ಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಆದಾಯ ತೆರಿಗೆ ಇಲಾಖೆಯಿಂದ DKShivakumar ಬೇಟೆ ಮುಂದುವರೆದಿದೆ. ಇನ್ನು ಪ್ರಕರಣವನ್ನ ಜಾರಿ ನಿರ್ದೇಶನಾಲಯಕ್ಕೆ ವರ್ಗಾವಣೆ ಮಾಡೋ ಸಾಧ್ಯತೆ ಇದೆ. ಪ್ರಕರಣ ಇಡಿಗೆ ವರ್ಗಾವಣೆಯಾದ್ರೆ ಸಚಿವ ಡಿಕೆಶಿ ಬಂಧನವಾಗೋ ಸಾಧ್ಯತೆಯೂ ನಿಚ್ಚಳವಾಗಿದೆ. ನಾಗೇಂದ್ರ ಬಾಬು, TV9, Bengaluru.